ಓಂ ನಮಃ ಶಿವಾಯ. ಹುಟ್ಟಿದರೆ ಮರಿದುಂಬಿಯಾಗಿ ಕೋಗಿಲೆಯಾಗಿ ಆದ್ರೂ ಬನವಾಸಿಯಲ್ಲಿ ಹುಟ್ಟಬೇಕು ಅಂತ ಹಾಡಿ ಹೊಳೆದಂಥ ಕ್ಷೇತ್ರ ಈ ಬನವಾಸಿ. ಬನ್ನಿ ನೋಡೋಣ. ಈ ಶುಭ ಒಂದು ಶಿವರಾತ್ರಿಯ ವೇಳೆಯಲ್ಲಿ ನನ್ನೊಂದಿಗೆ ನಿಮಗೂ ಕೂಡ ಶಿವನ ದರ್ಶನವನ್ನು ಮಾಡಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಿರಸಿಯಿಂದ ಸುಮಾರು 25 ಕಿಲೋಮೀಟರ್ ದೂರದಲ್ಲಿ ಇರುವಂಥ ಒಂದು ಪ್ರಸಿದ್ಧವಾದಂಥ ಐತಿಹಾಸಿಕ ಸ್ಥಳ, ಕದಂಬರ ರಾಜಧಾನಿ ಮಯೂರ ಶರ್ಮ ಮಯೂರ ವರ್ಮನಾಗಿ ಕ್ಷತ್ರಿಯ ಒಂದು ಧರ್ಮವನ್ನು ಪಾಲನೆ ಮಾಡಲು ಶಸ್ತ್ರಾಭ್ಯಾಸವನ್ನು ಮಾಡಿ ಶಸ್ತ್ರವನ್ನು ಹಿಡಿದು ಶಿಷ್ಟರನ್ನು ರಕ್ಷಿಸುವುದಕ್ಕೆ ಸಿದ್ಧವಾದಂಥ ಸ್ಥಳ ಬನವಾಸಿ. ಇದು ಕದಂಬರ ರಾಜಧಾನಿ. ಮಧು ಎಂದರೆ ಜೇನುತುಪ್ಪ. ಇಲ್ಲಿರುವಂಥ ಶಿವಲಿಂಗ ಜೇನುತುಪ್ಪದ ಬಣ್ಣದಲ್ಲಿ ಹೊಳೆಯುತ್ತಾ ಇರುತ್ತೆ. ಅದಕ್ಕಾಗಿ ಮಧುಕೇಶ್ವರ ಶಿವನ ಒಂದು ಆಲಯ, ಮಧುಕೇಶ್ವರ ದೇವಸ್ಥಾನ ಬನವಾಸಿಯಲ್ಲಿ ನೀವು ನೋಡಬಹುದು. ಬನ್ನಿ ನೋಡೋಣ. ಅತಿ ಒಂದು ಪುರಾತನವಾದಂಥ ದೇವಾಲಯ, ಒಂದು ರಾಜ ಮನೆತನದಿಂದ ಕಟ್ಟಲ್ಪಟ್ಟಂಥ ದೇವಾಲಯ ಅಲ್ಲ ಇದು. ತುಂಬ ರಾಜವಂಶದವರು ಅವರ ಕೊಡುಗೆಯನ್ನು ಇದಕ್ಕೆ ನೀಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಎರಡು ದೊಡ್ಡ ದೇವಾಲಯವನ್ನು ನೋಡ್ಬೋದು. ಒಂದು ಶಿವನ ಒಂದು ದೇವಾಲಯ, ಮಧುಕೇಶ್ವರ ದೇವಾಲಯ. ಪಕ್ಕದಲ್ಲೇ ಇರುವಂಥ ಮತ್ತೊಂದು ದೇವಾಲಯ ಪಾರ್ವತಿಯ ದೇವಾಲಯವನ್ನು ಕಾಣ್ಬೋದು. ನಾನು ಪ್ರಥಮವಾಗಿ ಇಲ್ಲಿ ಒಂದು ಪ್ರದಕ್ಷಿಣೆಯನ್ನು ಹಾಕಿದೆ ಪ್ರಾಂಗಣದಲ್ಲಿ. ಇಲ್ಲಿ ಎಲ್ಲ ಒಂದು ದೇವರ ಒಂದು ಸ್ಥಾನವನ್ನು ನಾವು ಕಾಣ್ಬೋದು. ಒಂದೊಂದು ದೇವರನ್ನು ನೋಡೋದಕ್ಕೆ ಒಂದೊಂದು ದೇವಾಲಯಕ್ಕೆ ಹೋಗ್ತೀವಲ್ಲ, ಹಾಗಿಲ್ಲ. ಬನವಾಸಿಯಲ್ಲಿರುವಂಥ ಮಧುಕೇಶ್ವರ ದೇವಾಲಯದ ಸುತ್ತಮುತ್ತಲೂ ನೀವು ಎಲ್ಲ ದೇವರ ದರ್ಶನವನ್ನು ಕಾಣ್ಬೋದು. ನಾಮ ಹಲವು ಇರುತ್ತೆ, ರೂಪ ಹಲವು ಇರುತ್ತೆ, ಆದರೆ ದೇವರು ಮಾತ್ರ ಒಬ್ಬನೇ. ಇಲ್ಲಿ ಬಂದುಬಿಟ್ರೆ ನಿಮಗೆ ಎಲ್ಲ ದೇವರ ದರ್ಶನವನ್ನು ಕಾಣೋದಕ್ಕೆ ಸಾಧ್ಯ ಇದೆ. ನೋಡಿ, ಇಲ್ಲಿರುವಂತಹ ಒಂದು ಕಲೆಯ ಒಂದು ಪ್ರತಿಬಿಂಬವನ್ನು ಇಲ್ಲಿ ನಾವು ಕಾಣಬಹುದು.
ಕಲ್ಲು ಕಲ್ಲುಗಳು ಕೂಡ ಕೂಗಿ ಹೇಳುತ್ತವೆ, ನನ್ನಲ್ಲಿ ಕಲೆ ಇದೆ, ನನ್ನನ್ನು ನೋಡು ಅಂತ ಹೇಳಿ ಕರೆದಂಗೆ ಅನ್ಸುತ್ತೆ. ಮಕ್ಕಳ ಒಂದು ಪ್ರವಾಸ, ಪ್ರೇಕ್ಷಣೀಯ ಸ್ಥಳ, ಐತಿಹಾಸಿಕ ಸ್ಥಳ, ಧಾರ್ಮಿಕ ಸ್ಥಳ ಎಲ್ಲವೂ ಇಲ್ಲಿ ಕಾಣ್ತದೆ. ಇದು ಕಲ್ಲಿನ ಮಂಚ, ತುಂಬ ವಿಶೇಷವಾಗಿ ಮಾಡಿದಂಥ ಕಲ್ಲಿನ ಮಂಚ ಸುಂದರವಾಗಿದೆ, ನೋಡೋದಕ್ಕೆ ಮರಿಬೇಡಿ. ಹೀಗೆ ಒಂದೊಂದೇ ವೀಕ್ಷಣೆಯನ್ನು ಮಾಡ್ತಾ ಹೋದಾಗ ಕಾಣುವಂಥ ಅಮೃತೇಶ್ವರ, ಹಾಗೆ ಯಮನ ದೇವಾಲಯ ಕೂಡ ಇದೆ. ಮುಂದೆ ಮುಂದೆ ಬಂದ ಹಾಗೆಯೇ ನೀವು ಕಾಣ್ಬೋದು ಶ್ರೀ ರಾಮನ ದೇವಸ್ಥಾನ ಇದೆ ಇಲ್ಲಿ. ಪುಟ್ಟ ಪುಟ್ಟ ದೇವಾಲಯಗಳು ನೋಡೋದಕ್ಕೆ ತುಂಬ ಸುಂದರ ಅನಿಸುತ್ತೆ. ಕಲೆಯನ್ನು ಆಸ್ವಾದನೆ ಮಾಡೋದಕ್ಕೆ ಕಲಾವಂತನ ಹೃದಯ ಬೇಕು. ಶಿಲ್ಪಕಲೆ ತುಂಬ ಈಸಿ ಅಲ್ಲ ಅದು. ಶ್ರೀ ಕೇದಾರೇಶ್ವರ ದೇವಸ್ಥಾನವನ್ನು ನೋಡ್ಬೋದು ಇಲ್ಲಿ, ಗಣಪತಿ ದೇವಸ್ಥಾನವನ್ನು ನೋಡ್ಬೋದು ಚಿಂತಾಮಣಿ ಅಂತ ಹೇಳಿ. ಆಮೇಲೆ ಈಶಾನ್ಯ ದೇವಸ್ಥಾನವನ್ನು ನೋಡ್ಬೋದು. ಒಂದಲ್ಲ ಎರಡಲ್ಲ ತುಂಬ ದೇವಾಲಯಗಳನ್ನು ಇಲ್ಲಿ ನೋಡ್ಬೋದು. ಏನು ಹೇಳ್ತಾರಂತಂದರೆ ಇಲ್ಲಿರುವಂಥ ಅರ್ಚಕರು ಎಲ್ಲ ದೇವಾಲಯವನ್ನು ಯಾವ ಯಾವ ಕ್ಷೇತ್ರದ ದೇವಾಲಯಗಳಿದಾವಲ್ಲ ಅಲ್ಲಿಂದ ತಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ ಅಂತ ಹೇಳಿ ಹೇಳ್ತಾರೆ. ನಾನು ಕೂಡ ಪ್ರತಿಯೊಂದು ದೇವಾಲಯವನ್ನು ವೀಕ್ಷಣೆಯನ್ನು ಮಾಡಿದೆ, ತಮಗೂ ಕೂಡ ಅದರ ಒಂದು ಯೋಗವನ್ನು ಕೊಟ್ಟೆ. ನನ್ನ ಜೊತೆಗೆ ನಿಮಗೂ ಕೂಡ ಒಂದು ಇಲ್ಲಿಯ ಸ್ಥಳವನ್ನು ನೋಡುವಂಥ ಅವಕಾಶ ಸಿಕ್ತು ಅಂತ ಅಂದ್ಕೊಳ್ತೀನಿ. ಹೀಗೆ ಎಷ್ಟು ವಿಶಾಲವಾಗಿದೆ ಪ್ರದಕ್ಷಿಣೆಯನ್ನು ಹಾಕುವಂಥ ಒಂದು ಸಮಯದಲ್ಲಿ. ಆಮೇಲೆ ನಾನು ದೇವಸ್ಥಾನದ ಒಳಗಡೆ ಹೋಗಿದ್ದು. ಈ ಒಂದು ಬನವಾಸಿಯ ಮಧುಕೇಶ್ವರ ದೇವಾಲಯವನ್ನು ದಕ್ಷಿಣ ಕಾಶಿ ಅಂತ ಹೇಳಿ ಕರೀತಾರೆ. ದಕ್ಷಿಣ ಕಾಶಿ ಅಂತ ಹೇಳಿ. ಉತ್ತರದಲ್ಲಿ ಕಾಶಿ ವಿಶೇಷವಾಗಿದ್ದರೆ ದಕ್ಷಿಣದಲ್ಲಿ ಇದು ಕಾಶಿ. ಇಲ್ಲಿ ತಿರುಮಲೇಶ್ವರ ದೇವಸ್ಥಾನ ಕೂಡ ಇದೆ. ತಿರುಪತಿಗೆ ಹೋಗ್ಬೇಕಂತೇನಿಲ್ಲ, ಇಲ್ಲಿ ತಿರುಮಲೇಶ್ವರ ದೇವಸ್ಥಾನವನ್ನು ಎಂಟ್ರನ್ಸಲ್ಲೇ ನೋಡ್ಬೋದು. ಗಣಪತಿ, ಪರಶುರಾಮ, ಇಲ್ಲಿರುವಂಥ ಆದಿಶೇಷನನ್ನು ನೋಡಿ. ಹಣ ಬೇಕಲ್ವಾ, ಸಂಪತ್ತು, ಆರೋಗ್ಯ, ಸಮಾಧಾನ ಎಲ್ಲ ಬೇಕು ನಮಗೆ. ಅದರ ಒಂದು ಬೇಡಿಕೆಯನ್ನು ಇಟ್ಕೊಳ್ಳೋದಕ್ಕೆ ಪ್ರತಿಯೊಂದು ದೇವಾಲಯವನ್ನು ಪ್ರವೇಶ ಮಾಡಲೇಬೇಕು. ಇಲ್ಲಿ ಕಾಣ್ತಾ ಇದೆ ಆದಿಶೇಷ. ಪಕ್ಕದಲ್ಲೇ ಇಲ್ಲಿರುವಂಥ ಒಂದು ಇನ್ಸ್ಕ್ರಿಪ್ಷನ್ ಕೂಡ ನಾವು ನೋಡ್ಬೋದು. ಬ್ರಾಹ್ಮಿ ಲಿಪಿಲಿ ಇರುತ್ತೆ, ನಮಗೆ ಅರ್ಥವಾಗಲ್ಲ, ಬಟ್ ನೋಡ್ಬೋದು. ಕುಬೇರನಿಗೂ ಕೂಡ ಪೂಜೆ, ಯಾವುದೇ ಒಂದು ಹಣಕಾಸಿನ ಒಂದು ಕೊರತೆ ಆಗಬಾರ್ದು. ಇದು ಉತ್ತರ ಬಾಗಿಲಿನ ದೃಶ್ಯ ಅಂತ ಹೇಳ್ಬೋದು. ವಿಶೇಷ ಇರುವಾಗ ನೋಡ್ಬೋದು. ಇದು ಇನ್ಸ್ಕ್ರಿಪ್ಷನ್ ಅಂತ ಹೇಳ್ಬೋದು. ತುಂಬ ಸಂಗ್ರಹ ತುಂಬ ಚೆನ್ನಾಗಿ ಮಾಡಿ ಇಟ್ಟಿದ್ದಾರೆ ನೋಡಿ. ನೀವು ಕೂಡ ಇಲ್ಲೆಲ್ಲ ಸ್ಥಳವನ್ನು ಭೇಟಿ ಆಗ್ತೀರಾ ಅಂದ್ಕೊಳ್ತೇನೆ. ಪ್ರಥಮವಾಗಿ ಎಂಟ್ರಾನ್ಸಲ್ಲೇ ಒಂದು ಎತ್ತರವಾದಂಥ ಧ್ವಜಸ್ತಂಭ ಇದೆ, ಅತಿ ಸುಂದರವಾದಂಥ ಧ್ವಜಸ್ತಂಭ. ಇವೆಲ್ಲವನ್ನು ನೋಡಿದ ಮೇಲೆ ಒಳಗಡೆ ಎಂಟ್ರಿ ಆಗೋದು ನೋಡಿ. ಧ್ವಜಸ್ತಂಭ ಸುಮ್ಮನೆ ಹಾಗೇನಿಲ್ಲ, ಅದು ಎಷ್ಟು ಬೇಸ್ನಲ್ಲಿ ಪ್ರತಿ ಒಂದು ಕಲ್ಲಿನಲ್ಲಿ ಕೆತ್ತನೆಯನ್ನು ಮಾಡಲಾಗಿದೆ. ಇದು ಪುರಾತನವಾದಂಥ ದೇವಾಲಯ, ಪಾರ್ವತಿ ದೇವಾಲಯ.
ಪ್ರತಿ ಒಂದು ಕಲ್ಲು ಯಾವುದೇ ಒಂದು ಮಷಿನ್ ವರ್ಕ್ ಅಲ್ಲ ಇದು. ಎಲ್ಲ ಮೊದಲಿನ ದೇವಾಲಯಗಳನ್ನು ಯಾವುದೇ ಬೇಕಾದರೂ ನೋಡಿ ನೀವು ಅಲ್ಲಿ ಮ್ಯಾನುವಲ್ ವರ್ಕನ್ನೇ ನೋಡ್ಬೋದು. ಶಿಲ್ಪಿಗಳು ಉಳಿಯನ್ನು ತಗೊಂಡು ಕೆತ್ತನೆ ಮಾಡಿದಂಥ ಒಂದು ಎಷ್ಟು ಪೇಷನ್ಸ್ ಇರಬಹುದು ಅವರಿಗೆ ಅನ್ನೋದು ಪ್ರತಿಯೊಂದು ಕಲ್ಲಿನಲ್ಲಿ ಕೂಡ ನಾವು ಕಾಣ್ಬೋದು. ಒಂದೊಂದು ಕಂಬವನ್ನು ಕೂಡ ನೋಡ್ತಾ ಹೋಗ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ನೀವು ಕೂಡ ವೀಕ್ಷಣೆ ಮಾಡಿ, ನೀವು ಕೂಡ ಈ ಒಂದು ಸ್ಥಳವನ್ನು ಭೇಟಿಯಾಗಿ ಅಂತ ಹೇಳಿ ಈ ಸ್ಥಳವನ್ನು ನಿಮಗೆ ಇಂದು ಶಿವರಾತ್ರಿ ಅಲ್ವಾ, ಶುಭ ದಿನ, ನನ್ನೊಂದಿಗೆ ನೀವು ಕೂಡ ಈ ಒಂದು ಶಿವನ ದರ್ಶನವನ್ನು ಪಡೆಯೋದಕ್ಕೆ ಅವಕಾಶ ಸಿಗಲಿ ಹೇಳುವಂಥ ಆಸೆಯಿಂದ ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಮಕ್ಕಳ ಸೈನ್ಯ ಇದೆ ನೋಡಿ, ಸಾಲಾಗಿ ನಿಂತ್ಬಿಟ್ಟಿದ್ದಾರೆ. ಇಲ್ಲಿ ಸೇವೆ ಕೂಡ ನಡೆಯುತ್ತೆ. ಪಾರ್ವತಿ ಒಂದು ಸ್ಥಳದಲ್ಲಿ ಪೂಜೆಯನ್ನು ಮಾಡಲಾಗ್ತದೆ. ಆ ಪೂಜೆಯಲ್ಲಿ ತಮ್ಮ ಬೇಡಿಕೆಯನ್ನು 9 ದಿನ ಕೂಡ ಪೂಜೆಯನ್ನು ಮಾಡ್ತಾರೆ. ಯಾವ ರೀತಿ ಶೃಂಗೇರಿಯಲ್ಲಿ ಎಲ್ಲ ಪೂಜೆ ಮಾಡ್ತಾರಲ್ವಾ, ಇವನ್ ಶಿರಸಿ ಮಾರಿಕಾಂಬ ದೇವಸ್ಥಾನದಲ್ಲಿ ಕೂಡ 9 ದಿನ ಸಂಭ್ರಮದಿಂದ ನಡೀತದೆ. ಅದೇ ರೀತಿಯಾಗಿ ಇಲ್ಲಿ ಕೂಡ ಪಾರ್ವತಿ ದೇವಿಯಲ್ಲಿ ಬೇಡಿಕೊಂಡು ಪೂಜೆಯನ್ನು ಮಾಡಿ ಅರ್ಪಣೆ ಮಾಡ್ತಾರೆ. ತಮಗೂ ಕೂಡ ಈ ಒಂದು ಭಾಗ್ಯ ಸಿಕ್ತು, ದರ್ಶನದ ಭಾಗ್ಯ ನಾನು ಕೂಡ ಪಡ್ಕೊಂಡೆ. ಇದನ್ನ ನೋಡಿದ ಮೇಲೆ ಪಕ್ಕದಲ್ಲೇ ಒಂದು ದಾರಿ ಇದೆ. ಹೊರಗಡೆ ಬಂದು ಬರಬೇಕು ಅಂತಿಲ್ಲ, ಪಾರ್ವತಿ ದೇವಸ್ಥಾನದಿಂದ ಪಕ್ಕದಲ್ಲೇ ಒಂದು ದಾರಿ ಇದೆ. ಅಲ್ಲಿ ಹೋದಾಗ ನಾವು ಮಧುಕೇಶ್ವರ ದೇವಸ್ಥಾನಕ್ಕೆ ಎಂಟ್ರಿಯನ್ನು ಪಡಿಬಹುದು, ಪ್ರಾಂಗಣದಲ್ಲಿ ಕಾಣಬಹುದು. ಇಲ್ಲಿ ಕಾಣುವಂಥದ್ದು ಸಾಕ್ಷಿ ಗಣಪತಿ ಅಂತ ಹೇಳ್ತೇವೆ. ಈ ಗಣಪತಿಗೆ ಕೈ ಮುಗಿದು ಮಧುಕೇಶ್ವರ ದೇವಸ್ಥಾನದ ಶಿಖರವನ್ನು ನೋಡಿ ಕೈ ಮುಗಿಬೇಕು. ಅಂದಾಗ ಮಾತ್ರ ಇಲ್ಲಿ ಬೆಟ್ಟಿ ಕಟ್ಟಿದ್ದಂಥ ಇಟ್ಟಾಗ ಸಿಗುವಂಥ ಪ್ರತಿಫಲ ಸಿಗ್ತದೆ ಅಂತ ಹೇಳ್ತಾರೆ. ನೋಡಿ, ಇದು ಮಹಾರಾಣಿ ನೀಡಿದಂಥ ಒಂದು ಗಂಟೆ. ಈಗ ಅದನ್ನು ಕಟ್ಟಿಟ್ಬಿಟ್ಟಿದ್ದಾರೆ. ಒಂದು ನಿಮಿಷ ಕಾಲ ಓಂಕಾರ ನಾದ ಬಡಿದರೆ ಇದು ತ್ರಿಲೋಕ ಮಂಟಪ ಅಂತ ಹೇಳಿ, ಪಾತಾಳಲೋಕ, ಭೂಲೋಕ, ಸ್ವರ್ಗ ಅಂತ ಇರಬಹುದು. ತುಂಬ ಸುಂದರವಾಗಿ ಮಾಡಿದ್ದಾರೆ. ಇದನ್ನು ಕೂಡ ಮರೆಯದೆ ವೀಕ್ಷಣೆಯನ್ನು ಮಾಡಿ. ಎಷ್ಟು ಚೆನ್ನಾಗಿ ಮಂಟಪದ ಥರ ಒಳಗಡೆ ಕೂಡ ಮಾಡಿಬಿಟ್ಟಿದ್ದಾರೆ ಅಂತ ನೋಡಿ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ನನಗೆ ಸಿಕ್ತು ದರ್ಶನ, ತುಂಬ ಚೆನ್ನಾಗಿ ಸಿಕ್ತು. ಶಿವರಾತ್ರಿಯ ಶುಭ ಗಳಿಗೆಯಲ್ಲಿ ಮಧುಕೇಶ್ವರನ ದರ್ಶನವನ್ನು ತಮಗೆ ಕೂಡ ಮಾಡ್ತಾ ಇದ್ದೀನಿ. ಅಹೋಭಾಗ್ಯ. ಈ ಕಂಬವನ್ನು ನೋಡಿ, ಇದರದ್ದು ಒಂದು ವಿಶೇಷತೆ, ಅಂದಿನ ಒಂದು ಏನು ತಾಂತ್ರಿಕ ಜ್ಞಾನಕ್ಕೆ ಒಂದು ಉದಾಹರಣೆ ಇದೇ ಸರ್ಕಲ್. ಇದು ನಾಟ್ಯ ರಾಣಿಗಳು ನಾಟ್ಯ ಮಾಡುವಂಥ ಸ್ಥಳ. ಆ ಕಂಬವನ್ನು ತೋರಿಸಿದೆ ಅಲ್ವಾ, ಅದರೊಳಗಡೆ ಒಂದು ವಸ್ತುವಿನ ರಿಫ್ಲೆಕ್ಷನ್ ಇರುವುದಿಲ್ಲ. ಒಂದು ಕೈಯನ್ನು ಹೀಗೆ ಹಿಡಿದ್ರೆ ಎರಡು ಕೈ ಕಾಣುತ್ತೆ. ಒಂದು ವಸ್ತುವಿನ ಬದಲಿಗೆ ಎರಡು, ಎರಡ ಬದಲಿಗೆ ನಾಲ್ಕು, ಅಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ. ನನಗೂ ಕೂಡ ದರ್ಶನ ಸಿಕ್ತು. ಇದು ಒಂದು ವಿಶೇಷವಾದಂಥ ಒಂದು ನಂದಿ, ಬೃಹದಾಕಾರವಾದಂಥ ನಂದಿ, ಸುಮಾರು 7 ಫೂಟ್ಗಿಂತ ಹೆಚ್ಚಿದೆ. ಎರಡು ಕಣ್ಣುಗಳು ಎರಡು ದಿಕ್ಕಿಗೆ ನೋಡ್ತವೆ. ಬಲಗಣ್ಣು ಪಾರ್ವತಿಯನ್ನು ನೋಡಿದರೆ ಎಡಗಣ್ಣು ಮಧುಕೇಶ್ವರನ ನೋಡುತ್ತದೆ ಅಂತ ಹೇಳಿ ಹೇಳ್ತಾರೆ. ಎತ್ತರವಾದಂಥ ಸುಂದರವಾದಂಥ ನಂದಿ. ಸಾಮಾನ್ಯವಾಗಿ ಎಲ್ಲ ಶಿವನ ದೇವಾಲಯದಲ್ಲಿ ಮುಂದ್ಗಡೆ ನಾವು ನಂದಿಯನ್ನು ನೋಡೇ ನೋಡ್ತೇವೆ. ಇಲ್ಲಿಯ ನಂದಿಯ ಒಂದು ದೃಶ್ಯ ಕೂಡ ತುಂಬ ಚೆನ್ನಾಗಿದೆ. ಇದೊಂದು ಕಂಬವನ್ನು ನಿಮಗೆ ಸ್ಪೆಷಲ್ ಆಗಿ ತೋರಿಸ್ತೀನಿ ನೋಡಿ. ಇದಕ್ಕೆ ಯಾಕೆ ತೋರಿಸ್ತೀನಿ ಅಂತಂತಂದರೆ, ಹೇಗೆ ಇದ್ರು ಆಗಿನ ಜನ ಮತ್ತು ರಾಜ. ಸತ್ಯಂ ವದ ಧರ್ಮಂ ಚರ ಅಂತಲೇ ಬರೆದಿಟ್ಟಿದ್ದಾರೆ. ದೇವಾಲಯಗಳು ಧಾರ್ಮಿಕ ಕ್ಷೇತ್ರ ಮಾತ್ರ ಆಗಿರಲಿಲ್ಲ, ಶೈಕ್ಷಣಿಕ ಕ್ಷೇತ್ರವಾಗಿತ್ತು. ರಾಜರ ಅಡಿಯಲ್ಲಿ ಬರ್ತಿತ್ತು, ರಾಜರ ಒಂದು ಕೊಡುಗೆಯಾಗಿತ್ತು. ಆ ರೀತಿಯಾಗಿ ಹೇಳ್ಬೋದು. ಸತ್ಯವನ್ನು ನುಡಿ, ಧರ್ಮವನ್ನು ನಡೆ, ಧರ್ಮದಿಂದ ನಡೆ ಅಂತ ಹೇಳಿ. ಇಲ್ಲಿ ಮುಂದೆ ತಿರುಮಲ ದೇವಸ್ಥಾನ, ನಂತರ ಬರುವಂತಹದ್ದು ಸುಂದರವಾದಂಥ ರಥಗಳು, ತೇರಿರತ್ತೆ. ಆವಾಗ ಅದರ ಸೌಂದರ್ಯವನ್ನು ಸಹಿಸೋದಕ್ಕೆ ಆಗುತ್ತೆ. ಕದಂಬೋತ್ಸವ ಆಗುತ್ತೆ, ಆವಾಗ ಸಾಹಿತ್ಯವನ್ನು ಸಹಿಯಬಹುದು. ಎಲ್ಲವನ್ನ ಅವಕಾಶವನ್ನು ಒಮ್ಮೊಮ್ಮೆ ಆಗಿ ಒಂದೊಂದಾದ್ಮೇಲೆ ಸವಿಯೋಣ. ತಿರುಗಿ ಬರುವಾಗ ಸಿಹಿಯಾದಂಥ ಅನಾನಸನ್ನು ತಿನ್ನೋದನ್ನು ಮರಿಬೇಡಿ. ಎಂಟ್ರನ್ಸಲ್ಲೇ ತುಂಬ ಚೆನ್ನಾಗಿರುತ್ತೆ. ಪಕ್ಕದಲ್ಲೇ ಒಂದು ಚಿಕ್ಕ ದಾರಿ, ಆ ದಾರಿಯಲ್ಲಿ ಹೋದರೆ ಹರಿಯುತ್ತಿರುವಂಥ ಪವಿತ್ರ ವರದೆ, ಸುಂದರವಾದಂಥ ಪ್ರಾಕೃತಿಕ ಸೌಂದರ್ಯ. ವರದೆಯ ದಡದಲ್ಲಿರುವಂಥ ಬನವಾಸಿಯ ಮಧುಕೇಶ್ವರ ದೇವಾಲಯದ ದರ್ಶನದ ಭಾಗ್ಯ ನನ್ನೊಂದಿಗೆ ತಮಗೂ ನೀಡಿದ್ದೇನೆ. ನನ್ನೊಂದಿಗೆ ನೀವು ಹೇಳಿ ಓಂ ನಮಃ ಶಿವಾಯ.